ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಭಾರತೀ ಸರಸ್ವತಿರ್ವಾಯು ಬ್ರಹ್ಮಲಕ್ಷ್ಮೀ ಮೂಲನಾರಾಯಣ ವಾಸುದೇವಾಯ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಸೀತಾಯ ಪತಯೇ ನಮಃ. ರಾಮ ಎಂಬುವ ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು, ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನ ಬಲ್ಲರಯ್ಯ, ಪಾಮರರು ತಾವೇನ ಬಲ್ಲರಯ್ಯ. ರಾಯಂದ ಮಾತ್ರದಿಂ ರಕ್ತ ಮಾಂಸದೊಳಿರುವ ಆಸ್ತಿಗತವಾದ ಅತಿ ಪಾಪವನ್ನು ಮಾಯವನು ಮಾಡಿ ಮಹಾರಾಯ ಮುಕ್ತಿಯ ಕೊಡುವ ದಾಯವಂ ವಾಲ್ಮೀಕಿ ಮುನಿರಾಯ ಬಲ್ಲ. ರಾಮ ಎಂಬುವ ಎರಡು ಅಕ್ಷರದ ಮಹಿಮೆಯನು ಪಾಮರರು ತಾವೇನ ಬಲ್ಲರೈ. ಪುರಂದರದಾಸರ ಕೀರ್ತನೆಯ ಒಂದು ಚರಣವನ್ನು ಮಾತ್ರ ಆರಿಸಿಕೊಂಡಿದ್ದೇವೆ. ಪಾಮರರಿಗೆ ರಾಮನ ಮಹಿಮೆ ತಿಳಿಯುವುದು ಅಂತ. ಪಾಮರ ಅಂದರೆ ಒಂದು ಜಾತಿ ಅಂತ ಅರ್ಥ ಅಲ್ಲ, ಒಂದು ವರ್ಣ ಅಥವಾ ಒಂದು ಗುಂಪು ಅಂತ ಅರ್ಥ ಅಲ್ಲ. ಪಾಮರರು ಅಂದರೆ ದೇಹವೇ ದೇವರು, ಭೋಜನವೇ ಭಕ್ತಿ, ಮರಣವೇ ಮುಕ್ತಿ, ಹೀಗೆ ಹೇಳ್ತಕ್ಕಂಥವ್ರು ಪಾಮರರು. ಅಜ್ಞಾನದ ಒಂದು ಚರಮ ಪರಮ ಸೀಮೆ. ಇಂಥವರು ಸರಿಪಡಿಸಲಿಕ್ಕಾಗೋದಿಲ್ಲ. ಆದ್ದರಿಂದ ಪಾಮರರು ತಾವೇನ ಬಲ್ಲರಯ್ಯ. ರಾಯಂದ ಮಾತ್ರದಿಂ ರಕ್ತ ಮಾಂಸದೊಳಿರುವ ಆಸ್ತಿಗತವಾದ ಅತಿ ಪಾಪವನ್ನು ಮಾಯವನು ಮಾಡಿ ಮಹಾರಾಯ ಮುಕ್ತಿಯ ಕೊಡುವ ಆಯವಂ ವಾಲ್ಮೀಕಿ ಮುನಿರಾಯ ಬಲ್ಲ.
ಸೀತಾರಾಮ ಗುಣಗ್ರಾಮ ಪುಣ್ಯಾರಣ್ಯ ವಿಹಾರಿಣೌ ವಂದೇ ವಿಶುದ್ಧ ವಿಜ್ಞಾನೌ ಕವೀಶ್ವರ ಕಪೀಶ್ವರೌ. ತುಳಸಿದಾಸರಂತಾರೆ, ಸೀತಾರಾಮಚಂದ್ರನ ಅನಂತ ಕಲ್ಯಾಣ ಗುಣಗಳೆಂಬ ಅರಣ್ಯ, ದಾರಿ ತಪ್ಪಿಸುವ ಅರಣ್ಯ ಅಲ್ಲ ಅದು. ಅಲ್ಲಿರುವ ಕವೀಶ್ವರನಾದಂತಹ ವಾಲ್ಮೀಕಿಗಳಿಗೂ ಕಪೀಶ್ವರನಾದ ಮುಖ್ಯಪ್ರಾಣ ಆಂಜನೇಯನಿಗೂ ನಮಸ್ಕಾರ ಅಂತಾರೆ. ಇವರಿಬ್ಬರು ರಾಮನ ಚೆನ್ನಾಗಿ ಬಲ್ಲವರು. ರಾಯಂದ ಮಾತ್ರದ್ಯು ರಕ್ತ ಮಾಂಸದೊಳಿರುವ ಆಸ್ತಿಗತವಾದ ಅತಿ ಪಾಪವನ್ನು ಮಾಯವನು ಮಾಡಿ ಮಹಾರಾಯ ಮುಕ್ತಿಯ ಕೊಡುವ ದಾಯವಂ ವಾಲ್ಮೀಕಿ ಮುನಿರಾಯ ಬಲ್ಲ. ರಾಯಂದ ಮಾತ್ರದ್ಯು, ರಾಮಾಮ ನಾಮದಲ್ಲಿ ರಾಕಾರ ಉಚ್ಚಾರ ಮಾಡುವುದರಿಂದ ಅಸ್ಥಿಗತವಾದ ಪಾಪ, ಪಾಪಗಳು ಮಾಡಿ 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 ಅವನಿಗೆ ಯಾವ ಭಯವೇ ಇಲ್ಲ ಅಂಥ ಸ್ಥಿತಿ ಇತ್ತು. ಅಂಥ ಪಾಪ ಮಾಡಿದವನನ್ನು ಕೂಡ ಮಾಯವನು ಮಾಡಿ ಮಹಾರಾಯ ಮುಕ್ತಿಯ ಕೊಡುವ ಅಂಥ ರಾಮನಾಮದ ಮಹಿಮೆಯನ್ನು ವರ್ಣನೆ ಮಾಡಿದ್ದಾರೆ. ಸುಮ್ಮನೆ ರಾಮ ಅಂದರೆ ಪ್ರತಿಫಲ ಸಿಗುತ್ತೆ ಅಂತ ಅರ್ಥ ಅಲ್ಲ. ಶಮ, ದಮ, ತಿತಿಕ್ಷ, ಉಪರತಿ, ಶ್ರದ್ಧಾ, ಸಮಾಧಾನ ಇಂಥ ಸದ್ಗುಣಗಳಿಂದೊಡಗೂಡಿದಂಥ ರಾಮನನ್ನು ಅನುಕರಣೆ ಮಾಡಿ ಹಾಗೆ ನಡೀಬೇಕಾದ್ದು. ಅಂಥ ಗುಣಗಳು ಉಂಟು ಮಾಡಿಕೊಳ್ಳದೇ ಇದ್ದರೆ ಸುಮ್ಮನೆ ರಾಮ ಅಂದರೆ ದೇವರು ಸಿಗುತ್ತಾರೆ ಹೀಗೆ ಅರ್ಥ ಅಲ್ಲ. ಮಕ್ಕಳು ತಂಟೆ ತಕರಾರು ಮಾಡಿದ್ರೆ ತಾಯಿಯಂದರು ಎಷ್ಟು ಹೇಳೋ ನಿಂಗೆ ರಾಮ ರಾಮ ಅಂತಾರೆ. ಅದು ಭಜನೆಯೂ ಅಲ್ಲ, ಪ್ರಾರ್ಥನೆಯಲ್ಲೂ ಚಿಂತನೆಯೂ ಅಲ್ಲ. ಅದನ್ನು ದೈವೀ ಚಿಂತನೆಯನ್ನು ಮಾಡಿದಾಗ ಮಾ ಅಂದ ಮಾತ್ರದಲ್ಲಿ ಸಂಗ್ರಹವಾದ ಪಾಪಗಳೆಲ್ಲ ಹೊರಟು ಹೋಗ್ತಾರಂತೆ. ನಾವು ಪ್ರಾಪಂಚಿಕ ವಿಷಯದಲ್ಲಿ ಕುತೂಹಲ ಇಟ್ಟಷ್ಟು ಸ್ವಲ್ಪ ಕುತೂಹಲ ದೇವರ ಕಡೆಗಿಟ್ಟರೆ ಸಾಕು. ಸುಮ್ಮನೆ ದೃಷ್ಟಾಂತ ನಿಂದೆ ಅಲ್ಲ, ತಿಳ್ಕೊಳ್ಳಿಕ್ಕಾಗಿ. ರಾಷ್ಟ್ರದಲ್ಲೆಲ್ಲ ಕ್ರಿಕೆಟ್ ಶುರುವಾಯಿತು ಅಂದರೆ ಮನೆಗಂತ ಹೊರಟವರು ಪೇಟೆಗೆ ಹೋಗ್ತಾರೆ, ಪೇಟೆಯವರು ದಾರಿ ತಪ್ಪಿ ನಿಂತ್ಕೊಂಡು ಹೋಗ್ತಾರೆ. ಏಕ ಪ್ರಕಾರ ಸೆಳೆತ ಉಂಟಾಗ್ತದೆ. ಆಟೋಟಗಳಲ್ಲಿ ಅಂಥ ಒಂದು ನಿಯಮ, ಅಷ್ಟು ನಿಯಮಗಳಿರುವುದರಿಂದಲೇ ಅದನ್ನು ಕುತೂಹಲದಿಂದ ನೋಡಲಿಕ್ಕಾಗಿ ಹೋಗೋದು ಜನ. ಸುಮ್ಮನೆ ನಿಯಮ ಇಲ್ದಿದ್ದು ಯಾರೂ ನೋಡ್ತಿರಲಿಲ್ಲ. ಈಗ ಕುತೂಹಲ ಎಲ್ಲಿ ತನಕ ಬಂದಿದೆ ಅಂದರೆ, ಆಸ್ಪತ್ರೆಯಲ್ಲಿ ಎಮರ್ಜೆನ್ಸಿ ವಾರ್ಡ್ನಲ್ಲಿ ಗುಂಡಿಗೆ ಕಾಯಿಲೆ ಹಾರ್ಟ್ ಕಂಪ್ಲೇಂಟ್ ಇದ್ದವನು ತಂದು ಹಾಕಿದ್ದಾರೆ. ಹಾರ್ಟ್ ಸ್ಪೆಷಲಿಸ್ಟ್ ಡಾಕ್ಟ್ರಿಗೆ ಕ್ರಿಕೆಟ್ ಹುಚ್ಚು, ಕ್ರಿಕೆಟ್ ನಡೀತಾ ಇದೆ. ಇವರು ನಾಡಿ ನೋಡ್ತಾ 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 ಈ ಕಡೆಯಿಂದ ಕಮೆಂಟ್ರಿ ಕೇಳ್ತಾ ಇದ್ದಾರೆ. ಕಿವಿಯೆಲ್ಲ ಟ್ರಾನ್ಸಿಸ್ಟರ್ ಇಟ್ಟುಕೊಂಡು ಅವ್ರ ನಾಡಿ ನೋಡಿ ಔಟ್ ಅಂದರು. ಅವನು ಹೇಳಿದ, ನಾನಿನ್ನೂ ಇದ್ದೇನೆ ಸ್ವಾಮಿ, ನೀನಲ್ಲ ಕಣಯ್ಯ, ಅಲ್ಲೇ ಔಟ್ ಆದರು ಅಂತ. ಒಂದು ಆಟೋಟಗಳಲ್ಲಿ ಏನು ಕುತೂಹಲ ಇಡ್ತೇವೆ, ಅದುಗಳನ್ನು ಸಣ್ಣ ಭಾಗ ನಾವು ದೇವರ ಕಡೆಗಿಟ್ಟರೆ ಸಾಕು. ಈ ಜಗತ್ತೆಲ್ಲ ಅವನ ಆಟ, ಅವನ ಸೃಷ್ಟಿ ಮಾಡಿದವ. ಸೃಷ್ಟಿ, ಸ್ಥಿತಿ, ಸಂಹಾರ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷಾದಿ ಅಷ್ಟ ಕಾರ್ಯಗಳಿಂದ ನಮಗೆ ಸಂಸ್ಕಾರ ಕೊಡ್ತಾ ಇದ್ದಾನೆ. ಯಾವುದಕ್ಕೆ ಸಂಸ್ಕಾರವಾಗ್ತದೆ ನೋಡಿ, ಅದಕ್ಕೆ ಸಂಸ್ಕೃತಿ ಅಂತ ಹೇಳೋದು.
ಆ ಸಂಸ್ಕಾರದಿಂದ ಸಂಸ್ಕೃತಿ ಉಂಟು ಉಂಟಾಗ್ತದೆ. ಕನ್ನಡದ ಹಿರಿಯ ಕವಿಯೊಬ್ಬ ಹೇಳ್ತಾನೆ, ಶಿಲ್ಪಿಯ ಚಾಣದ ಹೊಡೆತವ ಸಹಿಸಿದ ಕಲ್ಲದು ದೇವರ ರೂಪಾಯಿತು. ಶಿಲ್ಪಿಯ ಚಾಣದ ಹೊಡೆತವ ಸಹಿಸಿದ ಕಲ್ಲದು ದೇವರ ರೂಪಾಯಿತು. ಕಷ್ಟಕ್ಕೆ ಅಂಜಿದ ಕಟ್ಟೆಯ ಕಲ್ಲಿಗೆ ದೇವರ ಪಟ್ಟವ ದೂರಾಯಿತು. ಮುಗಿಲ ಮೋಡಗಳು ಕಂಬನಿ ಸುರಿಸದೆ ಉಪವನ ಕೆಲ್ಲಿಯ ನಗು ಬಂತು. ಮಗು ಅಳದಿದ್ದರೆ ಮಾತೆಯ ಸ್ತನದಲ್ಲಿ ಹಾಲಿನ ಸೆಲೆ ಒಡೆಯುವುದೆಂತು. ಶಿಲ್ಪಿಯ ಚಾಣದ ಹೊಡೆತವ ಸಹಿಸಿದ ಕಲ್ಲದು ದೇವರ ರೂಪಾಯಿತು. ಕಲ್ಲು ಶಿಲ್ಪಿಯ ಕೈಲಿ ದೊರಕಿದಾಗ ಅದರಲ್ಲಿ ಮಂಗಳ ಮೂರ್ತಿಯನ್ನು ಕಟದು ತೆಗೆಯಲಿಕ್ಕಾಗಿ ತನ್ನ ಕೈಯ ಉಳಿಯಿಂದಲೂ ಆಯುಧದಿಂದ ಎಷ್ಟು ಏಟು ಹಾಕ್ತಾರೆ. ಹೆಚ್ಚು ಏಟು ತಿಂದಂಥ ಕಲ್ಲು ಗೋಪಾಲಕೃಷ್ಣನ ವಿಗ್ರಹವಾಗಿ ಗರ್ಭಗೃಹದಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಕುಂಭಾಭಿಷೇಕ. ಸ್ವಲ್ಪ ಕಡಿಮೆ ಏಟದಿಂದ ಕಲ್ಲುಗಳುಂಟು, ಅದನ್ನು ದ್ವಾರಪಾಲಕರು ಅಂತ ಮಾಡಿ ಹೊರಗೆ ನಿಲ್ಲಿಸ್ತಾರೆ. ಗರ್ಭಗುಡಿ ಒಳಗೆ ಪ್ರವೇಶ ಇಲ್ಲ. ದ್ವಾರಪಾಲಕರ ಬೇರೆ ಪೂಜೆ ಅಂತಿಲ್ಲ, ಒಣಗಿದ ಹೂ ತೆಗೆದು ತಲೆಗೆ ಬಿಸಾಡಿ ಹೋಗೋದಷ್ಟೇ. ಇನ್ನೂ ಕಡಿಮೆ ಏಟದಿಂದ ಕಲ್ಲುಗಳುಂಟು, ಅದನ್ನು ಕಂಬಗಳು ಮಾಡಿ ದೇವಸ್ಥಾನ ನಿಲ್ಲಿಸ್ತಾರೆ. ಯಾರೂ ಕಂಬಕ್ಕೆ ಕೈ ಮುಗಿಯೋದಿಲ್ಲ, ನಮಸ್ಕಾರ ಮಾಡೋದಿಲ್ಲ, ಪ್ರಸಾದ ತಿನ್ನೋದು, ಹೋಗುವ ಕಂಬಕ್ಕೆ ಒರೆಸಿ ಹೋಗ್ತದೆ ಏಕ ಪ್ರಕಾರ. ಅದಕ್ಕೆ ಸಂಸ್ಕಾರ ಆಗಿಲ್ಲ ಅಂದರೆ ಎಂಜಲು ಸ್ಪರ್ಶವಾಗ್ತದೆ. ಆದ್ದರಿಂದಾಗಿ ಸಂಸಾರ ದೇವರು ನಮ್ಗೆ ಕೊಟ್ಟದ್ದು ಸಂಸ್ಕಾರ ಪಡೆಯಲೋಸ್ಕರವಾಗಿ. ಅಂಥ ಸಂಸ್ಕಾರವನ್ನು ಜ್ಞಾನಿಗಳು ತತ್ವವೇದರು ಸಂಸಾರದಲ್ಲಿ ಇದ್ದು ನಿನ್ನ ಮುಕ್ತಿಯ ಮಾರ್ಗ ಪಡೆಯಲಿಕ್ಕೆ ಅನುಕೂಲವಾಗ್ತದೆ. ಸತಿಯೂ ಅನುಕೂಲಳು ಬೇಕು, ಸುತನು ಸುಗುಣನಾಗಬೇಕು. ಇದೆಲ್ಲ ದಾಸರು ಹೇಳಿದ್ದು ಅದಕ್ಕೆ. ನೀನು ಹೆಂಡತಿ ಮಕ್ಕಳನ್ನ ಬಿಟ್ಟು ಎಲ್ಲಿ ಹೋಗಬೇಕು ಅಂತಿಲ್ಲ, ಅವರಲ್ಲೆಲ್ಲ ದೈವಿ ಪ್ರಜ್ಞೆ ನೋಡು ನೀನು ಅಂತಾರೆ. ಇದನ್ನೇ ಮಹಾರಾಷ್ಟ್ರದಲ್ಲಿ ಸಂತ ಜ್ಞಾನೇಶ್ವರರು ಎಚ್ಚರಿಸಿದ್ದಾರೆ. ಅಸೋನಿ ಸಂಸಾರಿ ಜಿಹ್ವೆ ವೇಗು ಕರಿ, ಅಸೋನಿ ಸಂಸಾರಿ ಜಿಹ್ವೆ ವೇಗು ಕರಿ, ವೇದಶಾಸ್ತ್ರವು ಭಾರಿ ಬಾಹ್ಯ ಸದಾ, ಹರಿ ಮುಖೆ ಮಾಣ ಹರಿ ಮುಖೆ ಮಾಣ, ಪುಣ್ಯಾಚಿ ಗಣನಾ ಕೋಣ ಕರಿ. ಸಂಸಾರದಲ್ಲಿದ್ದು ಅದನ್ನು ಗೆದ್ದು ಹೋಗಲಿಕ್ಕಾಗಿ ಭಗವನ್ನಾಮಾನುಸಂಧಾನ ಮಾಡು, ಪರಮಾತ್ಮನ ಕಥೆಯನ್ನು ಕೇಳು. ಮನುಷ್ಯನಾಗಿ ಅವತರಿಸಿ ಮಾನವನಿಗೆ ಆದರ್ಶ ತೋರ್ತಾನೆ ರಾಮಚಂದ್ರ. ಅಂತ ರಘುಪತಿಯನ್ನು ದುಷ್ಟ ಸಂಹಾರಕ್ಕಾಗಿ ಯಜ್ಞ ಕಾರ್ಯಕ್ಕಾಗಿ ನನ್ನ ಜೊತೆ ಕಳಿಸು ಅಂತ ವಿಶ್ವಾಮಿತ್ರರು ದಶರಥನನ್ನು ಕಂಡು ಅವನಿಗೆ ಆಶೀರ್ವಾದ ಮಾಡಿ, ನನ್ನ ಸ್ವರ್ಣ ಯಜ್ಞವನ್ನು ಅಸುರರೆಲ್ಲ ಬಂದು ಕಡಿಸ್ತಾ ಇದ್ದಾರೆ ಅಂಥ ದೈತ್ಯರನ್ನು ನಾಶ ಮಾಡಿ ಧರ್ಮ ಕಾರ್ಯ ನಡೆಯುವಂತೆ ಮಾಡಲಿಕ್ಕಾಗಿ ಕಾಕಪಕ್ಷಧರಂ ವೀರಂ ಜ್ಯೇಷ್ಠಂ ಮೇ ದಾತು ಮರ್ಹಸಿ. ಪರಮಸುಂದರನಾದ ವಿಪುಲವಾದ ಕೇಶರಾಶಿಯಿಂದ ಯುಕ್ತನಾದ ರಾಮನನ್ನು ನನ್ನ ಜೊತೆ ಕೊಡು, ಅವನಿಂದ ದುಷ್ಟರನ್ನು ಸಂಹಾರ ಮಾಡಿಸಿ ಯಜ್ಞ ಕಾರ್ಯ ನಡೆಯಲಿಕ್ಕೆ ಅನುಕೂಲ ಮಾಡುವಂತೆ ಮಾಡುವಂದಾಗ ದಶರಥನಿಗೆ ಬಹತ್ತರ ದುಃಖ ಉಂಟಾಯಿತು. ವಿಶೇಷತೋ ರಾಮ ಮುಖೇಂದು ಬಿಂಬಂ ಅವೇಕ್ಷ ರಾಜ ಕೃತಕೃತ್ಯಾಸೀತ್. ರಾಮನ ಮುಖ ಒಂದು ಕ್ಷಣ ನೋಡದಿದ್ರೆ ಅವನಿಗೆ ಬಹಳ ದುಃಖ ಉಂಟಾಗ್ತದೆ. ರಾಮನನ್ನು ಹ್ಯಾಕೆ ಕಳಿಸಲಿ? ನಿಂಗೆ ರಾಮನೊಬ್ಬನನ್ನೇ ಕಳಿಸ್ಲಿಕ್ಕಾಗದಿದ್ದರೆ ಲಕ್ಷ್ಮಣನನ್ನು ಜೊತೆಯಲ್ಲಿ ಕಳಿಸು ಅಂದರು. ಅದು ಬೇಡ, ನಾನೇ ಬರ್ತೇನೆ, ಯಜ್ಞ ರಕ್ಷಣೆ ಮಾಡ್ತೇನೆ ಅಂತ ದಶರಥ. ನಾನೇ ಬಂದು ನಿಮ್ಮ ಯಜ್ಞ ಸಾನುರಾಗದಿಂದ ನಡೆಸಿ, ನಾನೇ ಬಂದು ನಿಮ್ಮ ಯಜ್ಞ ಸಾನುರಾಗದಿಂದ ನಡೆಸಿ, ದಾನವರನು ಕೊಲ್ವೆನಯ್ಯ ಮಾನವಂತ ಕೇಳು ನೀ, ನಾನೇ ಬಂದು ನಿನ್ನ ಯಜ್ಞ. ದಶರಥ ಹೇಳಿದ, ನಾನೇ ಬಂದು ನಿನ್ನ ಯಜ್ಞ ಕಾರ್ಯ ನಡೆಸಿಕೊಡ್ತೇನೆ. ರಾಮ ಇನ್ನೂ ಚಿಕ್ಕವ, ಅವನಿಗೆ ಸಾಮರ್ಥ್ಯ ಇಲ್ಲ ಅಂಬಾಗ ನಸುನಗುತ್ತಾ ವಿಶ್ವಾಮಿತ್ರರಂದರು, ರಾಮನಿಗಿಂತ ಹೆಚ್ಚು ಶಕ್ತಿ ಉಳ್ಳವನು ನೀನು, ರಾಮನ ಕುರಿತು ನಿನಗೇನ ತಿಳಿಯಬೇಕು ಅಂತಿದ್ದೆ ಚಿಂತೆ ಮಾಡಬೇಡ ನೀನು. ಈ ಸಭೆಯಲ್ಲಿ ವಿಶ್ವಾಮಿತ್ರ ನಾನು ಹೇಳ್ತೇನೆ, ವಶಿಷ್ಠರನ್ನು ಕೇಳು, ರಾಮನಿನ ಮಗನಲ್ಲ ಅಂದರು ವಿಶ್ವಾಮಿತ್ರರು. ನಮ್ಮ ಪುರಾಣ ಸಾಹಿತ್ಯದಲ್ಲಿ ವಿಶ್ವಾಮಿತ್ರರು ವಶಿಷ್ಠರನ್ನು ಸಾಕ್ಷಿ ಕರೆದಿದ್ದು ಒಂದೇ ಕಡೆ. ಇದರ ಅರ್ಥ ಏನು ಅಂದರೆ ಸಾಧನಾ ಮಾರ್ಗದಲ್ಲಿ ಬೇರೆ ಬೇರೆ ಇರಬಹುದೇ ಹೊರತು ದೇವರ ಕುರಿತು ಭಿನ್ನಾಭಿಪ್ರಾಯ ಇಲ್ಲ. ವಶಿಷ್ಠರನ್ನು ಕೇಳ್ತಾನೆ, ರಾಮನನ್ನು ಮಗನಲ್ಲ ಅಂತ ಹೇಳ್ತಾನಲ್ಲ ವಿಶ್ವಾಮಿತ್ರ, ನಿಜವೇ? ನಿಜ ಅಂದರು ವಶಿಷ್ಠರು. ರಾಮನಿನ್ನ ಮಗನಲ್ಲ ಅಂದ. ನೋಡಿ, ಇಂಥ ರಾಮಾಯಣದ ರಹಸ್ಯವನ್ನು ಪುರಂದರದಾಸರ ಕೀರ್ತನೆಯಲ್ಲಿ ಎಷ್ಟು ಸುಂದರವಾಗಿ ಹೇಳ್ತಾರೆ. ನಿಗಮ ಗೋಚರನಲ್ಲ ಮಗನು ದಶರಥಗಲ್ಲ, ನಿಗಮ ಗೋಚರನಲ್ಲ ಮಗನು ದಶರಥಗಲ್ಲ, ಬಗೆಯ ನರಿದಾತನಿಗೆ ಸುಗತಿಗಳ ಇವನು ರಾಮ ಇವನ ಸುಗತಿಗಳನ್ನು ನಿಗಮ ಗೋಚರನಲ್ಲ ಮಗನು ದಶರಥಗಲ್ಲ. ನಿಮಿತ್ತ ಮಾತ್ರವಾಗಿ ಪ್ರಕಟನಾಗಿದ್ದಾನಷ್ಟೇ ಹೊರತು ಜನ್ಮ ಮರಣ ಬಂಧನದಲ್ಲಿ ದೊರಕತಕ್ಕಂಥವನಲ್ಲ. ರಾಮನ ಯಾರೂ ನಿನಗೆ ಗೊತ್ತಿಲ್ಲ, ರಾಮನೊಬ್ಬನನ್ನು ಕೊಡಲಿಕ್ಕಾಗದಿದ್ದರೆ ಅವನ ಜೊತೆ ಲಕ್ಷ್ಮಣನನ್ನು ಕೊಟ್ಟುಬಿಡು ಅಂತ ಕೇಳ್ತಾನೆ.
ದಶರಾತ್ರಿಗಳಿಂತ ಹೆಚ್ಚು ಅವನನ್ನು ನನ್ನ ಹತ್ರ ಇಟ್ಟುಕೊಳ್ಳೋದಿಲ್ಲ, ಕಳುಹು ಅಂದಾಗ ವಶಿಷ್ಠರು ಕೂಡ ಹೇಳಿದರು, ಚಿಂತೆ ಮಾಡಬೇಡ ಕಳಿಸು ಅಂತ. ರಾಮಲಕ್ಷ್ಮಣರನ್ನು ವಿಶ್ವಾಮಿತ್ರ ಹಿಂದಕ್ಕೆ ಕಳಿಸಿಕೊಟ್ಟು ಬಹಳ ದುಃಖದಿಂದಾಗಿ ಇವರ ವಿಯೋಗ ಸಹಿಸಲಾರೆ, ಇಲ್ಲ ಇಲ್ಲ ಹತ್ತು ರಾತ್ರಿಗಳು ಮಾತ್ರ ಕಳಿ ಸಾಕು, ರಾಮಲಕ್ಷ್ಮಣ ತಂದು ಬಿಡ್ತೇನೆ ಅಂತ ವಿಶ್ವಾಮಿತ್ರರು ಪವಿತ್ರವಾದಂಥ ನದಿಯನ್ನು ದಾಟಿ ಮುಂದಕ್ಕೆ ಬರ್ತಾ ಇದ್ದಾರೆ. ಉಪವನಮಂದಡೆ ಪ್ರವೇಶ ಮಾಡಿ ವೃಕ್ಷದಡಿಯಲ್ಲಿ ಮಲಗಿದ್ದಾರೆ. ಬೆಳಗಿನ ಜಾವ ಅವರನ್ನು ಎಬ್ಬಿಸಿ, ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ, ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾನ್ನಿಕಂ, ಜಾಗಿಯೇ ರಘುನಾಥ ಕುವರ ಪಂಚೀ ಬನ ಬೋಲೆ, ಜಾಗಿಯೇ ರಘುನಾಥ ಕುವರ ಪಂಚೀ ಬನ ಬೋಲೆ. ಪ್ರಾತ ಭಾನು ಪ್ರಗಟ ಭಯೋ ರಜನಿ ಕೋ ತಿಮಿರ ಗಯೋ, ಪ್ರಾತ ಭಾನು ಪ್ರಗಟ ಭಯೋ. ಪವನ ಬಹತ ಮಂದ ಮಂದ ಪಲ್ಲವ ಧ್ರುಮ ಢೋಲೆ, ನಯನ ಫಲಕ್ ಖೋಲೆ. ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆ ಭಗವಾನ್ ಸೂರ್ಯನನ್ನು ಮೆಚ್ಚಿಸಲು ಅರ್ಘ್ಯಾದಿಗಳನ್ನು ಕೊಟ್ಟು ಸಂಧ್ಯಾವಂದನೆ ಮಾಡು ಅಂತಾರೆ. ಸಾಕ್ಷಾತ್ ಪರಮಾತ್ಮನೇ ಆದರ್ಶ ತೋರ್ಲಿಕ್ಕಾಗಿ ರಾಮರೂಪನಾಗಿ ಬಂದವ. ಸೂರ್ಯೋದಯವನ್ನು ಕಾಣುವುದೇ ಬಹಳ ಪುಣ್ಯ ಅಂದಿದ್ದಾರೆ. ಆಧುನಿಕತೆಯಲ್ಲಿ ನಮಗೆಲ್ಲ ಮರೆತು ಹೋಗಿದೆ, ಯಾರ ನಿಂದೆಲ್ಲ ತಿಳ್ಕೊಳ್ಳಿಕ್ಕಾಗಿ ಇಬ್ಬರು ತರುಣರು ದಕ್ಷಿಣ ಭಾರತಕ್ಕೆ ಹೊರಟಿದ್ದಾರೆ. ಯಾರೋ ಕೇಳಿದ್ರು, ಎಲ್ಲಿ ಹೋಗ್ತೀರಿ ನೀವು? ನಾವು ಕನ್ಯಾಕುಮಾರಿಗೆ ಹೋಗ್ತೇವೆ. ಕೈ ಮುಗಿದ, ಧನ್ಯನಪ್ಪ, ಭಾರತ ಮಾತೆಯ ಚರಣ ತಲ ಅಲ್ಲಿದೆ, ಅಲ್ಲಿದ್ದಾಳೆ ದುರ್ಗಾದೇವಿ ಕನ್ಯಾಕುಮಾರಿ. ಸ್ವಾಮಿ ವಿವೇಕಾನಂದರಿಗೆ ಅಲ್ಲಿಂದ ತಾನೇ ದಿವ್ಯ ಸ್ಫೂರ್ತಿ ಉಂಟಾಯ್ತಂತೆ. ನೀವು ಹೋಗಿ ಕನ್ಯಾಕುಮಾರಿ ಕೈ ಮುಗಿದು ವಿವೇಕಾನಂದ ಶಿಲೆಯೆಲ್ಲ ನೋಡಿ ಧನ್ಯರಾಗಬೇಕು. ಈ ತರುಣರಂದ್ರೆ ನಮಗೆ ನಿಮ್ಮ ಕನ್ಯಾಕುಮಾರಿ ವಿವೇಕಾನಂದ ಅದೆಲ್ಲ ಗೊತ್ತಿಲ್ಲ ಸ್ವಾಮಿ. ಮತ್ತು ನೀವು ಕನ್ಯಾಕುಮಾರಿಗೆ ಯಾಕೆ ಹೋಗೋದು? ನಾವು ಸನ್ಸೆಟ್ ನೋಡ್ಲಿಕ್ಕೆ ಹೋಗೋದು ಅಷ್ಟೇ, ಸೂರ್ಯ ಮುಳುಗೋದನ್ನು ನೋಡ್ಲಿಕ್ಕೆ ಹೋಗ್ಬೋದಂತೆ. ಯಾರು ಮುಳುಗೋದನ್ನು ಮನುಷ್ಯ ನೋಡಬಾರ್ದಂಥ ದುಡ್ಡು ಬುದ್ಧಿ ಇರಬಾರ್ದು ಅವನಿಗೆ. ಸೂರ್ಯ ಮುಳುಗೋದನ್ನು ನೋಡ್ಲಿಕ್ಕೆ ಹೋಗುವವರು ಸೂರ್ಯ ಉದಯ ನೋಡದೆ ಇಪ್ಪತ್ತೈದು ವರ್ಷ ಆಗಿದೆ. ನೇರವಾಗಿ ಬಂದರು ದಕ್ಷಿಣ ಭಾರತಕ್ಕೆ. ಊರೆಲ್ಲ ತಿರುಗಿ ಕಂಗೆಟ್ಟಿದ್ದರು. ಈಗ ಸಮುದ್ರ ತೀರಕ್ಕೆ ಬಂದು ದಿಕ್ಕೆಟ್ಟರು.
ದಿಕ್ಕು ಗೊತ್ತಿದ್ದವನಿಗೆ ಮಾತ್ರ ಸೂರ್ಯಚಂದ್ರ ಗೊತ್ತಾಗ್ತಾನೆ. ಹುಣ್ಣಿಮೆಯ ದಿನ ಅಲ್ಲಿ ಹೋಗ್ತಾರೆ. ಹುಣ್ಣಿಮೆಯ ದಿನ ಮುಳುಗುವ ಸೂರ್ಯ, ಉದಯಕ್ಕೆ ಬರುವ ಚಂದ್ರ ಒಂದೇ ದಿಕ್ಕಿನಲ್ಲಿ ಒಂದೇ ಥರ ಕಾಣಿಸ್ತಾನೆ. ದಿಕ್ಕು ತಪ್ಪಿದವರಿಗೆ ಸೂರ್ಯ ಯಾರು ಚಂದ್ರ ಯಾರು ಗೊತ್ತಿಲ್ಲ. ಈ ಹುಡುಗರಿ ದಿಕ್ಕೆಟ್ಟಿದ್ರು, ಇದರಲ್ಲಿ ಯಾರು ಏನಂತ ಗೊತ್ತಾಗಲಿಲ್ಲ. ಇನ್ನೊಬ್ಬ ದಾರಿಯಲ್ಲಿ ಯಾರು ಹೋಗ್ತಾ ಇದ್ದ, ಅವನು ಕರೆದು, ಅಣ್ಣ ನೀನು ಹೇಳು, ಇದರಲ್ಲಿ ಚಂದ್ರ ಯಾರು ಸೂರ್ಯ ಯಾರು ನೀನು ಹೇಳು. ನಂಗೆ ಗೊತ್ತಿಲ್ಲ ಸ್ವಾಮಿ, ನಾನು ಪರವೂರಿನವ ಅಂತ ಹೇಳಿದವ. ಒಂದೊಂದು ಊರಿಗೆ ಒಬ್ಬೊಬ್ಬ ಸೂರ್ಯ ಚಂದ್ರ ಇದ್ದಾನು. ನಾವು ನಮ್ಮ ಪರಂಪರೆಗೆಲ್ಲ ಪರವೂರಿನವರು ಅಂತಾಗಿದ್ದಾರೆ. ಕೌಸಲ್ಯಾ ಸುಪ್ರಜಾರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಇಡೀ ಜ್ಯೋತಿಷ್ಶಾಸ್ತ್ರದ ಒಂದೇ ಶ್ಲೋಕದಲ್ಲುಂಟು. ಗಂಡು ಮಗುವಾದರೆ ಅದು ತಾಯಿಯ ಮುಖವನ್ನು ಹೋಲಬೇಕಂತೆ, ಹೆಣ್ಣು ಮಗುವಾದರೆ ಅದು ತಂದೆಯ ಮುಖವನ್ನು ಹೋಲಬೇಕಂತೆ. ಕೌಸಲ್ಯ ಮಗ ಆ ತಾಯಿಯ ಸೌಂದರ್ಯ ರಾಮ ಎಲ್ಲ ಹೊತ್ತು ತಂದಿದ್ದಾನೆ, ಅದಕ್ಕಾಗಿ ದಶರಥನ ಮಗ ಅಂತ ಹೇಳಿದೆ. ಕೌಸಲ್ಯ ಸುಪ್ರಜಾರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ನಮ್ಮ ಪುರಾಣಗಳಲ್ಲಿ ಜ್ಯೋತಿಷ್ಯವೂ ಇದೆ, ಚಿಂತನೆಗೆ ಬೇಕಾದ ಎಲ್ಲ ಜ್ಞಾನವೂ ಅದ್ರಲ್ಲಿ ದೊರಕ್ತದೆ ಏಕಪ್ರಕಾರ. ರಾಮಲಕ್ಷ್ಮಣರೆದ್ದು ಮಂಗಲ ಸ್ನಾನ ಮಾಡಿ ಸೂರ್ಯಾರ್ಘ್ಯವನ್ನಿತ್ತು ಅನೇಕ ಮಂತ್ರಯುಕ್ತವಾದಂಥ ಬಾಣಗಳನ್ನು ಕರುಣಿಸ್ತಾರೆ, ಪರಮಾತ್ಮನಿಗೆ ಸಮರ್ಪಿಸ್ತಾರೆ ವಿಶ್ವಾಮಿತ್ರರು. ರಾಮಲಕ್ಷ್ಮಣರು ವಿದ್ಯೆ ಕಲಿತರು ಅಂದರೆ ವಿಶ್ವಾಮಿತ್ರರು ಉದ್ಧಾರ ಮಾಡಲಿಕ್ಕೆ ಅದು ಮಾಡಿದರು ಅಂತ ಅರ್ಥ. ಆಗಲೇ ತಾಟಕಿ ನಾಮಕಳಾಗಿರತಕ್ಕಂಥ ದುಷ್ಟಳನ್ನು ಒಂದೇ ಬಾಣದಿಂದ ಕೊಂದು ಸಿದ್ಧಾಶ್ರಮಕ್ಕೆ ಆಗಮಿಸುತ್ತಾರೆ. ಅಲ್ಲಿ ಯಜ್ಞ ಕಾರ್ಯ ನಡೀತಾ ಇರುವುದನ್ನು ರಾಕ್ಷಸರು ಕೆಡಿಸ್ತಾ ಇದ್ದಾರೆ. ಅದರಲ್ಲೊಬ್ಬ ಮಾರೀಚ, ಇನ್ನೊಬ್ಬ ಸುಬಾಹು. ಸುಬಾಹುವನ್ನು ಒಂದೇ ಬಾಣದಿಂದ ಕೊಂದ, ಮಾರೀಚನನ್ನು ಕೊಲ್ಲದೆ ಸಮುದ್ರ ಆಚೆಗೆ ತಳ್ಳಿದ. ಶ್ರೀರಾಮಚಂದ್ರ ಎಂಥ ಉದಾಹರಣೆಂದರೆ, ಮಾರೀಚನಲ್ಲಿ ತಪಸ್ಸಿಲ್ಲ, ಭಕ್ತಿ ಪ್ರೇಮ ಇಲ್ಲ, ಆದರೆ ಋಷಿಗಳ ವೇಷ ಹಾಕಿದ್ದಾನೆ. ಭಕ್ತರ ವೇಷ ಹಾಕಿದ್ದಕ್ಕಾಗಿ ಅವನ್ನು ಕೊಲ್ಲದೆ ಬಿಡ್ತಾನಂತೆ ಏಕಪ್ರಕಾರ. ಅದನ್ನು ಹೇಳ್ತಾರೆ ತುಳಸಿದಾಸರು, ಕೋವುದಾರ ಜಗ್ ಮಾಹಿ ಐಸ ಕೋವುದಾರ ಜಗ್ ಮಾಹಿ, ಬಿನು ಸೇವಾ ದ್ರವೇ ದೀನ ಪರ್, ಬಿನು ಸೇವಾ ದ್ರವೇ ದೀನ ಪರ್, ರಾಮ ಸರಿಸ್ ಕೋವು ನಾಹಿ ನಾಹಿ ಕೋವುದಾರ ಜಗ್ ಮಾಹಿ. ಬಿನು ಸೇವಾ ದ್ರವೇ ದೀನ ಪರ್, ರಾಮ ಸರಿಸ್ ಕೋವು ನಾಹಿ ನಾಹಿ ಕೋವುದಾರ ಜಗ್ ಮಾಹಿ. ಇಂಥ ಉದಾರರು ಇನ್ಯಾರಿದ್ದಾರೆ? ಉದ್ಧಾರ ಮಾಡ್ತಾನೆ ಎಲ್ಲರನ್ನ, ಅಪರಾಧಗಳನ್ನೆಲ್ಲ ಕಳೀತಾನೆ ಏಕಪ್ರಕಾರ. ಅಂಥ ವೈಭವೋಪೇತವಾದ ರೀತಿಯಲ್ಲಿ ಸನ್ಮಾರ್ಗ ಜಗತ್ತಿಗೆ ತೋರಿಸಲಿಕ್ಕಾಗಿ ಗೌತಮಾಶ್ರಮ ಪ್ರವೇಶ ಮಾಡ್ತಾರೆ. ಅಲ್ಲಿದ್ದಾಳೆ ಗೌತಮನ ಪತ್ನಿ ಅಹಲ್ಯಾದೇವಿ. ಇಂದ್ರನಿಂದ ವಂಚಿತಳೆಂಬ ಅಪವಾದ ಕಾರಣೀಭೂತಳಾದವಳು. ಅವಳನ್ನ ಕಲ್ಲಾಗಿ ಹೋಗು, ಶಿಲೆಯಾಗಿ ಹೋಗು ಅಂತ ಗೌತಮರು ಶಾಪ ಕೊಟ್ಟರು ಅಂತ ಕೆಲವರು ಹೇಳ್ತಾರೆ. ಎಲ್ಲೂ ಪ್ರಮಾಣ ಇಲ್ಲ ಅದಕ್ಕೆ. ತನ್ನ ಹೆಂಡತಿ ನಿರಪರಾಧಿ, ಆ ವಿಚಾರ ಗೊತ್ತಿದೆ ಅವರಿಗೆ. ಅವರು ಅಂದರು, ನಿಂಗೆ ಅಪವಾದ ಬಂದಿದೆ, ಅಪರಾಧಕ್ಕಿಂತ ಅಪವಾದ ಹೆಚ್ಚಿನದ್ದು, ಯಾರ ಕಣ್ಣಿಗೆ ಬೀಳಬೇಡ. ವಾತಭಕ್ಷ ನಿರಾಹಾರಿ ತಪ್ಯಂತಿ ಭಸ್ಮಶಾಯಿನಿ, ನೀನು ಜಡಳಂತೆ ಯಾವ ಕೆಲಸ ಮಾಡದೆ ಯಜ್ಞದ ಭೂತಿಯನ್ನು ಭಸ್ಮವನ್ನು ಇಟ್ಟಿದ್ದೇವೆ, ಆ ಜಾಗದಲ್ಲಿ ರಾಮನನ್ನು ಚಿಂತನೆ ಮಾಡ್ತಾಯಿರು, ಇಲ್ಲಿಗೆ ಬರ್ತಾನೆ ನೀನು ಉದ್ಧಾರ ಮಾಡಲೋಸ್ಕರವಾಗಿ ಅಂತ ರಾಮನನ್ನು ಅಹೋರಾತ್ರಿ ಚಿಂತನೆ ಮಾಡ್ತಾ ಇರುವ ಅಹಲ್ಯೆಯ ಸನ್ನಿಧಾನಕ್ಕೆ ರಘುತನೂಜ ನಡಿದವರೆಗೆ ಫಣಮಣಿದು ನಿಂದುದು ಓರ್ವ ತಪಸ್ವಿನಿ ವಿಗ್ರಹವು ಪಾಲ್ಬಿಳಿಯ ನಾರುಡೆಯ ನೊಂಪಿಗ ನೊಂತ ಮಂಜು ಮಾಂಗಲ್ಯದಿಂ. ರಾಮನ ಪಾದ ಕರಗುತ್ತಾಳೆ. ರಘುರಾಮಚಂದ್ರ ಪ್ರತಿಯಾಗಿ ನಮಸ್ಕಾರ ಮಾಡಿದ, ನಮ್ಮ ಗುರುಗಳ ಪತ್ನಿ ನಿನ್ನ ತಾಯಿ, ಮಾರ್ಗದರ್ಶನ ಕೊಡ್ತಕ್ಕಂಥ, ನನ್ನಿಂದ ಏನಾಗಬೇಕು? ಅಹಲ್ಯೆ ಬೇಡ್ತಾಳೆ. ಇತನ ಬಿನತಿ ರಘುವೀರ ಗೋಸಾಯಿ, ಇತನ ಬಿನತಿ ರಘುವೀರ ಗೋಸಾಯಿ, ಚಹೋನ ಸುಗತಿ ಸುಮತಿ ಸಂಪತಿ ಕಛು ರಿದ್ಧಿ ಸಿದ್ಧಿ ವಿಪುಲ ಬಡಾಯಿ, ಹೇತುರಹಿತ ಅನುರಾಗ ರಾಮ ಪದ ಬಡೋ ಬಡೋ ಅಧಿಕಾಯಿ. ರಾಮ ಚಹೋನ ಸುಗತಿ ಸುಮತಿ ಸಂಪತಿ ಕಛು ರಿದ್ಧಿ ಸಿದ್ಧಿ ವಿಪುಲ ಬಡಾಯಿ, ಹರೋ ಜೀವ ಜಡತಾಯಿ. ನಾನು ಜಡದಂತೆ ಬಿದ್ದಿದ್ದೇನೆ, ಅಪವಾದಗಳಿಗೆ ಹೆದರುವುದಿಲ್ಲ, ಎಲ್ಲರ ಸೇವೆ ಮಾಡುವ ಭಾಗ್ಯ ಕರುಣಿಸೆಂದಾಗ ಆಕೆಯ ಪಾದಕ್ಕೆ ನಮಸ್ಕಾರ ಮಾಡಿ ಗೌತಮನ ಸಮಾಧಾನಪಡಿಸಿ ಅಹಲ್ಯೋದ್ಧಾರ ಮಾಡಿದ ಪರಮಾತ್ಮ. ಆಗಲೇ ತನ್ನ ಮಗನಾದ ಶತಾನಂದನ ಕರೆದು ಗೌತಮರು, ನಿನ್ನ ಜೊತೆಗೆ ಹೋಗು, ರಾಮನ ಜೊತೆಗೆ ಹೋಗು, ಯಾವ ಮಾತನ್ನು ವಿಶ್ವಾಮಿತ್ರರು ಹೇಳ್ತಾರೋ ಅದನ್ನು ನೀನು ತಿಳ್ಕೋ, ಆ ರೀತಿ ಮಾಡೆಂಬುದಾಗಿ ಮಗನ ಜೊತೆಯಲ್ಲಿ ಕಳಿಸಿ ಮಿಥಿಲೆಗೆ ಹೊರಟಿದ್ದಾಳೆ. ಮಿಥಿಲಾ ನಗರದಲ್ಲಿ ಸರ್ವ ಸಿದ್ಧತೆ ನಡೆದಿದೆ. ಲೋಕಮಾತೆಯಾದಂಥ ಲಕ್ಷ್ಮೀ ಸೀತಾನಾಮದಿಂದ ಪ್ರಕಟಳಾಗಿದ್ದಾಳೆ.
ಇಪ್ಪತ್ತೈದು ಸಹಸ್ರ ಯೋಧರು ತಳ್ಳಿಕೊಂಡು ತಂದು ನಿಂತ ನಿಲ್ಲಿಸಿದಂಥ ಶಿವಧನುಸ್ಸನ್ನು ಯಾರು ಎತ್ತಿ ಬಗ್ಗಿಸಿ ಹೆದೆಯೇರಿಸ್ತಾರೋ ಅಂಥವರಿಗೆ ಮಾಲೆ ಹಾಕ್ತಾಳೆ. ಅಂಥ ಸಭೆಗೆ ರಾಮ ಲಕ್ಷ್ಮಣ ಹೊರಟು ಬರ್ತಾರೆ. ಇಬ್ಬರೂ ಬಹಳ ಸುಂದರ ಅಂತಾರೆ. ಸುಂದರ ಶ್ಯಾಮ ಗೌರ ದೋವು ಭ್ರಾತ, ಸುಂದರ ಶ್ಯಾಮ ಗೌರ ಶ್ಯಾಮ ರಾಮ ಶ್ಯಾಮ ಸುಂದರ ಶ್ಯಾಮ ಗೌರ ದೋವು ಭ್ರಾತ, ಆನಂದನಕ್ಕೆ ಆನಂದದಾತ, ಇನ್ಕೆ ಪ್ರೀತಿ ಪರಸ್ ಪರ ಪಾವನಿ, ಕಹನ ಜಾಯ ಮನ ಭಾವ ಸುಹಾವನಿ, ಸುಂದರ ಶ್ಯಾಮ ಗೌರ ಶ್ಯಾಮ ಗೌರ ಶ್ಯಾಮ ಗೌರ. ರಾಮ ಸ್ವಲ್ಪ ಕಪ್ಪಗಿದ್ದ, ಲಕ್ಷ್ಮಣ ಬಂಗಾರದ ಮೈಬಣ್ಣದವ. ಇಬ್ಬರು ಮುಂದಕ್ಕೆ ಹೋಗ್ತಾರೆ. ನೀಲವರ್ಣದವ ರಾಮ ಕಪ್ಪಿದ್ದಾನೆ, ಬಹಳ ಸುಂದರ ಅಂದೇರೆ. ಕಪ್ಪು ಸುಂದರ ಅಂತ ನಾವು ಒಪ್ಪೋದಿಲ್ವಲ್ಲ. ಕಪ್ಪು ವಸ್ತುಗಳೆಲ್ಲ ಮಂಗಳಪ್ರದ ಅಂತ ಕರೆಯಲ್ಪಟ್ಟಿವೆ ನಮ್ಮಲ್ಲಿ. ತಾಯಂದ್ರ ಕೊರಳಲ್ಲಿ ಹಾಕ್ಕೊಳ್ತಕ್ಕಂಥ ಕರಿಮಣಿ ಕಪ್ಪು ಮಾಂಗಲ್ಯ, ಕಣ್ಣಿಗೆ ಹಚ್ಚಿಕೊಳ್ತಕ್ಕಂಥ ಕಾಡಿಗೆ ಕಪ್ಪು, ಅದು ಕಣ್ಣಿಗೆ ಹಚ್ಚಿದ್ರೆ ಚಂದ ಕಾಣಿಸ್ತದೆ ಅಂತ ಈಗ ಗಂಡು ಹುಡುಗರು ಹಚ್ಚಲಿ ಪ್ರಾರಂಭ ಮಾಡಿದ್ದಾರೆ. ಏಕ ಪ್ರಕಾರ ಕಾಡಿಗೆ ಕಪ್ಪಿದೆ, ಅದು ಸೌಂದರ್ಯಕ್ಕೆ ಕಾರಣ. ಕಪ್ಪು ಅಮಂಗಳವಲ್ಲ. ಪುರಂದರದಾಸರು ಇದರ ಮೇಲೂ ಕೀರ್ತನ ರಚನೆ ಮಾಡಿದ್ದಾರೆ. ಕಪ್ಪು ಎನ್ನಲು ಬೇಡವು ಶರಧಿಯ ಜಲ ಕಪ್ಪು, ರುಚಿತ ಕೋಗಿಲೆ ಕಪ್ಪು, ಯಶವ ಕಸ್ತೂರಿ ಕಪ್ಪು, ಕಪ್ಪು ಎನ್ನಲು ಬೇಡವು. ಧರೆಯೊಳಗೆ ಶಾಲಿಗ್ರಾಮ ಶಿವ ಕಪ್ಪು, ನಮ್ಮ ಪುರಂದರ ವಿಠಲ ಕಪ್ಪಿನಲ್ಲಿ ಕಪ್ಪು, ಕಪ್ಪು ಎನ್ನಲು ಬೇಡವು. ಕಪ್ಪು ಎಲ್ಲ ಮಂಗಳಪ್ರದ, ಕಸ್ತೂರಿ ಕಪ್ಪಿದೆ, ಎಲ್ಲ ವಸ್ತು ಮಂಗಳಪ್ರದ. ಆದರೆ ಒಂದು ಬಿಟ್ಟು, ಅದು ಯಾವುದಂದರೆ ಕಪ್ಪು ಹಣ. ಆ ಬ್ಲ್ಯಾಕ್ ಮನಿ ಅಂತಾರೆ ನೋಡಿ, ಅದು ಬಹಳ ಅಪಾಯಕಾರಿ. ಆ ಕಪ್ಪು, ಆ ಕಪ್ಪಿಗೆ ಮಹತ್ವ ಇಲ್ಲ. ಪರಮಾತ್ಮನ ಶ್ಯಾಮವರ್ಣ, ಸುಂದರ ಶ್ಯಾಮ ಗೌರದೋವು ಭ್ರಾತ, ಸುಂದರ ಶ್ಯಾಮ ಗೌರದೋವು ಭ್ರಾತ, ಆನಂದನಕ್ಕೆ ಆನಂದದಾತ, ಆನಂದನಕ್ಕೆ ಆನಂದದಾತ, ಇನ್ಕೆ ಪ್ರೀತಿ ಪರಸ್ ಪರ ಪಾವನೆ ಗಹನ ಜಾಯ ಮನ ಭಾವ ಸುಹಾವನೆ ಸುಂದರ ಶ್ಯಾಮ ಗೌರ ಶ್ಯಾಮ ಗೌರ ಶ್ಯಾಮ ಗೌರ. ಇವರಿರುವರು ಕೂಡ ಲಗ್ನ ಮಂಟಪ ಪ್ರವೇಶ ಮಾಡ್ತಾ ಇದ್ದಾರೆ. ಅನೇಕ ಸುಂದರಿಯರಾದ ನಾರಿಯರು ರಾಮನ ನೋಡ್ತಾ ಇದ್ದಾರೆ. ಈತನ ಜನಕ ಜಗೆ ವರ ರೂಪಾತಿಶಯದಲ್ಲಿ ಗರ್ವದಲ್ಲಿ ಗಾಂಭೀರ್ಯದಲ್ಲಿ ನಿಜ ರಾಜ ತೇಜದಲ್ಲಿ ಈತ ಚಾಪವ ಗೆಲಲಿ ಗೆಲದಿರಲಿ ಈತನೇ ಸಾಕಮಗೆಂಬ ಸಂಪ್ರೀತಿ ವಚನದೊಳಿರ್ದರ ಬಲೆಯರು ಅಧಿಕ ಹರುಷದಲಿಗೆ. ತೊರವೆ ರಾಮಾಯಣದಲ್ಲಿ ತೊರವೆ ಕವಿ ವರ್ಣನೆ ಮಾಡ್ತಾನೆ. ರಾಮನನ್ನು ಕಂಡು ಇವನೇ ಅರ್ಹ ಅಂತ ಎಲ್ಲ ಸ್ತ್ರೀಯರು ಮಾತಾಡಿದ್ರಂತೆ. ಆಗಲೇ ಆ ಸಭೆಯಲ್ಲಿ ಕುಶಧ್ವಜ ಜನಕರಾಜನ ತಮ್ಮ ಹೇಳ್ತಾನೆ, ಧನುವ ಹನುವರೆಗುಗಿದು ಸೆಳೆದವ ಜನಕ ಜಾಮಾತ. ಯಾರು ಧನುಸ್ಸನ್ನು ಎತ್ತಿ ಬಗ್ಗಿಸಿ ಹೆದೆಯೇರಿಸ್ತಾರೋ ಅವರು ಜಾಮಾತರಾಗ್ತಾರಂದ್ರೆ ಅಳಿಯನಾಗ್ತಾರೆ ಜನಕರಾಜನಿಗೆ. ಧನುಗೆ ಸೋತಿಹ ಮನುಜ ಕುಲಜಗೆ ಜನಕ ಜಾ ಮಾತಾ. ಗೆದ್ರೆ ಜಾಮಾತ, ಸೋತ್ರೆ ಜನಕಜ ಮಾತಾ, ನಿನ್ನ ತಾಯಿ ಆಗ್ತಂತ ತಿಳ್ಕೊಳ್ಬೇಕು. ಹೀಗೆ ಸಭೆಯಲ್ಲಿ ಹೇಳಿದಾಗ ರಾಜರೊಬ್ಬೊಬ್ಬರು ಎತ್ತಲಿಕ್ಕೆ ಪ್ರಯತ್ನ ಮಾಡಿ ಸೋತು ಹಿಂದಕ್ಕೆ ಹೋಗ್ತಾ ಇದ್ದಾರೆ. ಅಂಥ ಸಭೆಗೆ ರಾವಣನೂ ಆಗಮಿಸಿದನಂತೆ ಧನುಸ್ಸು ಎತ್ತಲಿಕ್ಕಾಗಿ. ಇಡೀ ಸಭೆ ನಡುಗುತ್ತಿರುವಾಗ ಎತ್ತಿದ ಧನು ರಾವಣ ಬಗ್ಗಿಸುವಾಗ ಸೆಟೆದು ಎದೆಗಪ್ಪಳಿಸಿ ಬಿದ್ದುಬಿಟ್ಟ. ಎಲ್ಲ ಸುತ್ತ ಇದ್ದಂತಹ ರಾಕ್ಷಸರು ಅಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ರಾವಣ ಎದ್ದು ಕುಳಿತು ಹೇಳಿದ, ಮೂರ್ಖರೇ, ನಾನು ಸೋತೆ ಅಂತ ತಿಳ್ಕೊಂಡ್ರೇನು, ಯಾಕೆ ಅಳ್ತಾ ಇದ್ದೇನೆ? ಇದು ಶಿವನ ಧನುಸ್ಸು, ಒಂದು ಹೆಣ್ಣಿಗಾಗಿ ಮುಕ್ಕಣ್ಣನ ಧನು ಮುರಿಯಬಾರದು ಅಂತ ಭಕ್ತಿಯಿಂದ ಅಪ್ಪಿಕೊಂಡು ಬಿದ್ದನೇ ಹೊರತು ನಾನು ಸೋತವನಲ್ಲ ಅಂದ. ಎಲ್ಲ ರಾಕ್ಷಸರು ಹೌದು ಹೌದು ಅಂದರು. ಈ ರಾವಣನ ಹತ್ರ ಹೌದಪ್ಪನವರು ಮಾತ್ರ ಬದುಕೋದು, ಇನ್ಯಾರು ಬದುಕಲಿಕ್ಕಾಗೋದೇ ಇಲ್ಲ. ಹೇಳಿದ್ದನ್ನೆಲ್ಲ ಹೌದನ್ಬೇಕಂತ ಇಂಥ ಕ್ರಮ. ನಮ್ಮಲ್ಲೊಂದು ಹಳ್ಳಿಯಲ್ಲಿ ಕಥೆ ಹೇಳ್ತಾರೆ. ರಾಜ ಕೈಯಲ್ಲಿ ಬದನೆಕಾಯಿ ಹಿಡ್ಕೊಂಡು, ನೋಡು ತರಕಾರಿ ಇದಕ್ಕೆ ಸರಿಯಾದ ಮತ್ತೊಂದಿಲ್ಲ ಅಂದ. ಹೌದು ಅಂದ. ಮರುದಿನ ಅದೇ ಬದನೆಕಾಯಿ ಎತ್ತುಕೊಂಡು, ಇದು ವಿಷತುಲ್ಯ, ಇಂಥ ತರಕಾರಿ ತಿನ್ನಬಾರ್ದು ಅಂದ ರಾಜ. ಹೌದು ಅಂದ ಮಂತ್ರಿ. ಮೂರ್ಖ, ನಿನ್ನೆ ಅಮೃತ ಅಂದ್ರೆ ಹೌದಂತೀಯ, ಇವತ್ತು ವಿಷ ಅಂದ್ರೆ ಹೌದಂತೀಯ. ಮಂತ್ರಿ ಹೇಳಿದ, ರಾಜರೇ, ನನಗೆ ಸಂಬಳ ಕೊಡೋದು ನೀವು, ಬದನೆಕಾಯಿ ಅಲ್ಲ, ನೀವು ಹೇಳಿದ್ದನ್ನು ಹೌದು ಅನ್ನೋದು ನನಗೆ ಹಾಳಾಗ್ರಿ ಅಂಬಾಗ ಶ್ರೀರಾಮ ಸಭಾ ಪ್ರವೇಶ ಮಾಡ್ತಾನೆ. ನಿಮಿಷ ಮಾತ್ರದಲ್ಲಿ ಆರೋಪಯಿತ್ವಾ ಮೌರ್ವೀಂಚ ಪೂರಯಾಮಾಸ ತದ್ಧನು. ಧನುಸ್ಸನ್ನು ಹಿಡಿದು ಸೆಳೆಯುವಾಗ ತದ್ಭಭಜ್ಜ ಧನುರ್ಮಧ್ಯೆ, ಧನುಸ್ಸು ತುಂಡ ಕೆಳಕ್ಕೆ ಬಿದ್ದಿದೆ. ಒಂದು ತುಂಡು ಕೈಯಲ್ಲಿದೆ, ಇನ್ನೊಂದು ತುಂಡು ಕೈಲಿ ಇಟ್ಕೊಂಡಿದ್ದಾನೆ. ಸಭೆ ನೋಡುವಾಗ ಸೀತಾದೇವಿ ಆ ಸಭೆಗೆ ಬರ್ತಾಳೆ ವೈಭವೋಪೇತವಾಗಿ.
ಸುಂದರ ಅಲಂಕಾರ ಮಾಡಿಕೊಂಡಂಥ ನಾರಿಯರ ನಡುವೆ ಮಾಲೆ ಹಾಕಲಿಕ್ಕಾಗಿ ತಂದು ಬಂದು ಎತ್ತುವಾಗ ಒಂದು ಸಮಸ್ಯೆ ಉಂಟಾಯ್ತಂತೆ. ಯಾಕೆ ರಾಮ ಸ್ವಲ್ಪ ಉದ್ದ ಇದ್ದಾನೆ, ಸೀತೆ ಸ್ವಲ್ಪ ಗಿಡ್ಡಗಿದ್ದಾಳೆ. ತುದಿಗಾಲಂತೂ ಮಾಲೆ ಹಾಕ್ಲಿಕ್ಕೆ ಒಪ್ಪೋದಿಲ್ಲ, ಸ ಕೈ ಎಟ್ಕೋದಿಲ್ಲ. ಆಗಲೇ ಪುರೋಹಿತರೊಂದು ಉಪಾಯ ಮಾಡಿದರು. ಲಕ್ಷ್ಮಣನ ಕರೆದು ಹೋಗೋ ಅಂತ ಕಳಿಸಿದರು. ಯಾಕೇನಂದು ಗೊತ್ತಿಲ್ಲ. ಓಡಿ ಬಂದು ಲಕ್ಷ್ಮಣ ಪಾದ ಮುಟ್ಟಿ ನಮಸ್ಕಾರ ಮಾಡಿದಾಗ ರಾಮ ಲಕ್ಷ್ಮಣನ ಎತ್ತುಕೊಳ್ಳಿಕ್ಕಾಗಿ ಬಗ್ಗಿದ, ಸೀತೆ ಮಾಲೆ ಹಾಕ್ಬಿಟ್ಲಿಕ್ಕೆ ಪ್ರಕಾರವಾಗಿ ಬಗ್ಗಿದಾಗ. ಭಕ್ತರಿಗಾಗಿ ಬಗ್ಗುತ್ತಾನೆ ಹೊರತು ಬೇರೆ ಮಾಲೆಗೆ ಬಗ್ಗೋದಿಲ್ಲ. ನಿಮಗೆ ರಾಮನಂಥ ವರ ಪ್ರಪಂಚದ ಯಾವ ಕಲ್ಯಾಣ ಮಂಟಪದಲ್ಲೂ ಸಿಗೋದಿಲ್ಲ. ನೋಡಿ, ಅಲ್ಲಿ ಆ ಹೆಣ್ಣು ಮಾಲೆ ಎತ್ಕೊಂಡು ಬರುವಾಗ ಗಂಡು ಮೊದಲೇ ತಲೆ ತಗ್ಗಿಸಿ ಸಿದ್ಧವಾಗಿ ನಿಂತಿದ್ದಾನೆ. ವಿಡಿಯೋ ಗಿಡಿಯೋ ಮಾಡಿದ್ದಾರೆ, ಇನ್ನು ಸದ್ಯ ತಲೆ ಎತ್ತೋದಿಲ್ಲ ಅಂತ ಅರ್ಥ. ಅದಕ್ಕೆ ಶ್ರೀರಾಮ ಲಕ್ಷ್ಮೀಪತಿ ಅನಂತಾನಂತ ದೇವತೆಗಳು ನೋಡ್ತಾ ಇದ್ದಾರೆ. ನಾವು ನೀವು ಅಂತ ಸೀತಾರಾಮರ ಸ್ತೋತ್ರದಿಂದ ಧನ್ಯರಾಗೋಣ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ. ಕಾಯೇನ ವಾಚಾ ಮನಸೈಂದ್ರಿಯೈರ್ವಾ ಬುದ್ಧ್ಯಾತ್ಮನಾವ ಪ್ರಕೃತ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತ್ ಸಮರ್ಪಯಾಮಿ. ಹರಿನಾರಾಯಣ ದುರಿತ ನಿವಾರಣ ಪರಮಾನಂದ ಶಂಕರ ಭಕ್ತ ಜನಪ್ರಿಯ ಪಂಕಜಲೋಚನ ನಾರಾಯಣ ತವ ದಾಸೋಹಂ, ನಾರಾಯಣ ತವ ದಾಸೋಹಂ, ನಾರಾಯಣ ತವ ದಾಸೋಹಂ.